ಶುಭೋದಯ, ನಮಸ್ಕಾರ. Welcome to Yoyo Kannada. ಸಚಿವ ಸ್ಥಾನ ಕಳೆದುಕೊಂಡರು ಮಾಜಿ ಸಚಿವ KN Rajanna ಅವರು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸುವಂತಹ ಸ್ಫೋಟಕ ಹೇಳಿಕೆಗಳನ್ನ ನೀಡುತ್ತಲೇ ಇದ್ದಾರೆ. ತಮ್ಮ ನಾಯಕ ಸಿದ್ದರಾಮಯ್ಯ ಅವರನ್ನ ಸಮರ್ಥಿಸಿಕೊಳ್ಳುತ್ತಲೇ ರಾಜ್ಯದಲ್ಲಿ ಕೇವಲ ಮೂವರು ನಾಯಕರಿಗೆ ಮಾತ್ರ ಮತಗಳನ್ನು ವರ್ಗಾಯಿಸುವ ಸಾಮರ್ಥ್ಯ ಇದೆ ಎಂದು ಹೇಳುವ ಮೂಲಕ ಕಾಂಗ್ರೆಸ್ನ ಇತರ ಪ್ರಭಾವಿ ನಾಯಕರಿಗೆ ಸೈಲೆಂಟ್ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನವೆಂಬರ್ ತಿಂಗಳಲ್ಲಿ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಗಳಾಗುವ ಬಗ್ಗೆಯೂ ಭವಿಷ್ಯ ನುಡಿದಿದ್ದಾರೆ. ರಾಜಣ್ಣ ಅವರ ಈ ಹೇಳಿಕೆ ಸಚಿವ ಸ್ಥಾನ ಕಳೆದುಕೊಂಡು ನೋವಿನಿಂದ ಬಂದ ಮಾತೆ ಅಥವಾ ಸಿದ್ದರಾಮಯ್ಯ ಪರ ಆಡಿದ ಅಸ್ತ್ರವೇ ಅನ್ನೋದರ ಕುರಿತು ಇಲ್ಲಿದೆ ಸಂಪೂರ್ಣ ರಿಪೋರ್ಟ್. KN Rajanna ಅವರು ತಮ್ಮ ಹೇಳಿಕೆಗಳಲ್ಲಿ ಒಂದು ಕಟು ಸತ್ಯವನ್ನ ಹೇಳಿದ್ದಾರೆ. ಅವರ ಪ್ರಕಾರ ಕರ್ನಾಟಕದಲ್ಲಿ ತಮ್ಮ ವರ್ಚಸ್ಸಿನಿಂದ ಒಂದು ಸಮುದಾಯದ ಅಥವಾ ವರ್ಗದ ಮತಗಳನ್ನ ತಮ್ಮ ಪಕ್ಷಕ್ಕೆ ವರ್ಗಾಯಿಸುವ ಸಾಮರ್ಥ್ಯ ಇರುವವರು ಕೇವಲ ಮೂವರೇ. ಅವರು ಕಾಂಗ್ರೆಸ್ನ ಸಿದ್ದರಾಮಯ್ಯ, ಬಿಜೆಪಿಯ ಬಿಎಸ್ ಯಡಿಯೂರಪ್ಪ ಹಾಗೂ ಜೆಡಿಎಸ್ನ HD Deve Gowda ಮಾತ್ರ. ರಾಜಣ್ಣ ಅವರ ಈ ಹೇಳಿಕೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನ ಮತ್ತು ಇತರ ಪಕ್ಷಗಳ ಇತರ ಪ್ರಭಾವಿ ನಾಯಕರ ಮತ ವರ್ಗಾವಣೆ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಹುಟ್ಟುಹಾಕಿದೆ. ಈ ಮಾತುಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರವನ್ನ ಅನಿವಾರ್ಯ ಅಂತ ಬಿಂಬಿಸುವ ಪ್ರಯತ್ನ ಇದು ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ತಮ್ಮ ನಾಯಕ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡಿದ ರಾಜಣ್ಣ, ನಾನು ಕಾಂಗ್ರೆಸ್ನಲ್ಲಿ ಇರುವುದೇ ಸಿದ್ದರಾಮಯ್ಯ ಅವರಿಂದ ಅಂತ ಹೇಳುವ ಮೂಲಕ ನಿಷ್ಠೆಯನ್ನ ಪ್ರದರ್ಶಿಸಿದ್ದಾರೆ. ಅಷ್ಟೇ ಅಲ್ಲ, ಸದ್ಯ ಸಿದ್ದರಾಮಯ್ಯನವರ ವಿರುದ್ಧ ವ್ಯವಸ್ಥಿತವಾದ ಪಿತೂರಿ ನಡೆಯುತ್ತಿದೆ ಅಂತ ನೇರವಾಗಿ ಗಂಭೀರ ಆರೋಪ ಮಾಡಿದ್ದಾರೆ. ಇವರು ಹೈಕಮಾಂಡ್ ಮಾತಿಗೆ ಬೆಲೆ ಕೊಡೋದಿಲ್ಲ ಎನ್ನುವಂತಹ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಅವರ ವರ್ಚಸ್ಸಿಗೆ ಧಕ್ಕೆ ತರುವ ಕೆಲವು ಪ್ರಯತ್ನಗಳು ನಡೆಯುತ್ತಿವೆ, ಕೆಲವರು ಆ ಪ್ರಯತ್ನವನ್ನ ಮಾಡುತ್ತಿದ್ದಾರೆ ಎಂದು ರಾಜಣ್ಣ ದೂರಿದ್ದಾರೆ. ರಾಜಕೀಯ ಇತಿಹಾಸದ ಪಾಠ ಹೇಳಿದ ಅವರು, ಯಾವಾಗೆಲ್ಲ ಮಾಸ್ ಲೀಡರ್ಗಳನ್ನ ಮೂಲೆ ಗುಂಪು ಮಾಡಲಾಗಿದೆಯೋ ಆಗೆಲ್ಲ ಪಕ್ಷಕ್ಕೆ ದೊಡ್ಡ ನಷ್ಟವಾಗಿದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಇದು ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ವಿರೋಧಿ ಪಾಳೆಯಕ್ಕೆ ನೇರವಾಗಿ ರವಾನೆಯಾದ ಸಂದೇಶ. ಇನ್ನು ತಮ್ಮ ಸಚಿವ ಸ್ಥಾನ ನಷ್ಟದ ನೋವನ್ನ ಬದಿಗಿಟ್ಟ ರಾಜಣ್ಣ ಈ ಕುತ್ತಿಗೆ ಕಾರಣರಾದ ನಾಯಕರ ಹೆಸರನ್ನ ಬಹಿರಂಗಪಡಿಸುವುದಾಗಿ ಹೇಳಿ ರಾಜಕೀಯದಲ್ಲಿ ದೊಡ್ಡ ಕುತೂಹಲ ಮೂಡಿಸಿದ್ದಾರೆ. ಆದರೆ ಹೆಸರು ಹೇಳಲು ಅವರು ಬಿಹಾರ್ ಚುನಾವಣೆ ಮುಗಿಯಲಿ ಅಂತ ಒಂದು ಷರತ್ತು ಹಾಕಿದ್ದಾರೆ. ಚುನಾವಣೆಯ ನಂತರವೇ ಮಾತನಾಡುತ್ತೇನೆ ಅಂತ ಹೇಳುವ ಮೂಲಕ ತಮ್ಮ ಈ ವಿಮರ್ಶಾತ್ಮಕ ಮಾತುಗಳಿಂದ ಪಕ್ಷಕ್ಕೆ ಚುನಾವಣೆ ವೇಳೆ ಮುಜುಗರ ಆಗುವುದು ಬೇಡ ಎಂಬ ಸೂಕ್ಷ್ಮ ರಾಜಕೀಯ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದ್ದಾರೆ. ಒಟ್ಟಾರೆ ಅವರ ಮಾತುಗಳು ಇಲ್ಲಿಗೆ ನಿಲ್ಲದೆ ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆಯ ಭವಿಷ್ಯ ನುಡಿದಿದ್ದಾರೆ. ನವೆಂಬರ್ ಕ್ರಾಂತಿ 100ಕ್ಕೆ 100 ಆಗುತ್ತದೆ ಅಂತ ಹೇಳಿ ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರವಲ್ಲ, ಬಿಜೆಪಿಯಲ್ಲಿಯೂ ಜಿಎಂ ಸಿದ್ದೇಶ್ವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಅಸಮಾಧಾನ ಭುಗಿಲೇಳಲಿದೆ ಅಂತ ಎಚ್ಚರಿಸಿದ್ದಾರೆ. ಒಟ್ಟಿನಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿರುವ KN Rajanna ಅವರು ತಮ್ಮ ನಾಯಕನ ಪರವಾಗಿ ಪ್ರಬಲವಾಗಿ ನಿಂತು ತಮ್ಮ ರಾಜಕೀಯ ಶಕ್ತಿಯನ್ನು ಪ್ರದರ್ಶಿಸಿದ್ದಾರೆ. ರಾಜಕೀಯದಲ್ಲಿ ಯಾವುದು ಬೇಕಾದರೂ ಯಾವಾಗ ಬೇಕಾದರೂ ಆಗಬಹುದು ಎನ್ನುವ ಅವರ ಎಚ್ಚರಿಕೆ ನವೆಂಬರ್ ಕ್ರಾಂತಿ ನಿಜವಾಗುತ್ತಾ ಅಥವಾ ಅದು ಕೇವಲ ರಾಜಕೀಯ ಊಹಾಪೋಹವೇ ಎಂದು ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.